ಯಾವ ಋಷಿಯು ದತ್ತೋಲಿಕನು? ಸ್ವಯಂಭುವ ಮನ್ವಂತರದ ಯಾವ ಋಷಿಯು ದತ್ತೋಲಿಕನಾಗಿದ್ದ? ಉತ್ತರ ಅಗಸ್ತ್ಯ ಋಷಿಯು. ಇಲ್ಲ, ಈ ಭಜನೆ ಒಳಗ ನಾ ಅಂತೇಳಿ ನೋಡಿ ಹತ್ರ ನಕ್ಕೊಂತ ಕುಂಟ್ರವ ತಡ್ಕೊಳ್ಳೋ ಪೇಷನ್ಸ್ ಐತೆ ನನಗೆ, ರೊಕ್ಕ ಕಡಿಮೆ ಇದ್ರು ಉಳ್ಕದ್ದಕ್ಕಿಲ್ಲ. ಇಷ್ಟು ಅನ್ನುಗಳೇ ಚಲೋ ಮಾಡ್ತಾರ ಅವ್ರು. ಏನು ಹಾಡು ಹಾಡು ಮುಂದ ಹಂಗ ಏನು ಸುಖ ಇಲ್ಲೇ ತೀರ್ಸ್ಕೊಳ್ಬೇಕತ್ತಿ ಒಂದಿಷ್ಟು ಮಂದಿ ಸ್ಟೇಜ್ ಮೇಲೆ ಏನೋ ಹಾ ತಳಿಲ್ಲ. ಅದೇನು ರಾಗ ಏನ್ ಲಯ, ಸುಮ್ಮನೆ ಒಂದು ಪದ ಜಾಸ್ತಿ ಆಡ್ತಾನೆ, ಊರು ಸಮೀಪ ಹೋಗಿ ಬಂದ್ಬಿಡುತ್ತ. ಹೌದಲ್ಲ? ಪಟ್ನ ಮತ್ತೆ ನೀರು ಜಳಕ ಮಾಡಿ ಮತ್ತೆ ತಾಗ ಬರಾಕ್ ಬರುತ್ತೆ. ಏನೇನು ವಾದ ಮಾಡಿದ್ಯಾ ಮಾಸ್ತರ? ಅದೊಂದು ಡೈಲಾಗ್ ಕಲ್ತು ಬಿಟ್ಟ ನನಗ. ನನಗ್ ಗೊತ್ತೈತಿ ಯಾ ಜಗಕ್ಕೆ ಏನ್ ಹಾಡ್ಬೇಕ, ಯಾರ ಜೋಡಿ ಏನ್ ಮಾಡ್ಬೇಕ. ಅದನ್ನ ತಿನ್ನಬಾರ್ದ ಇದನ್ನ ತಿನ್ನಬಾರ್ದ ಅಂತ ನನ್ನ ಮುಂದೆ ಅನ್ನಬಾರ್ದ. ಯಾಕಂದ್ರ ಎದುರಾಳಿ ಹೆಂಗಿರ್ತಾನ ಹಂಗ ನಾ ಇರವ. ಆ ಅತಿ ಮಾತು ಮಾಡಬಾರ್ದ. ಕೆಲವರಿಗೆ ಹಿಡಿಸ್ತತಿ, ಕೆಲವರಿಗೆ ಹಿಡಿಸೋದಿಲ್ಲ. ಥಳಕಂತ ಬೈತಿರ್ತಾರ ಅತಿ ಮಾತು ಬಾಳ. ಮಾತು ಕಡಿಮೆ, ಕೆಲಸ ಜಾಸ್ತಿ ಇರ್ಬೇಕ. ನೀವು ಎಲ್ಲಾನು ಮನ್ಯಾಗ ತಂದಿಲ್ಲ ವೇದಿಕೆ ಮೇಲೆ ಹೇಳ್ಕೊಂಡು ಹೋಗೋಣ. ನಿನ್ನ ವಯಸ್ಸಿನ ತಕ್ಕ ನೀ ಮಾತಾಡು ಮಾತವ ಯೋಗಿ ಸರಿ ಅನಸ್ತಾವೇನೋ ನನ್ನ ಕಣಿವಿ ಹೊನ್ನಾಪುರದ ಮಾಸ್ತರ. ಗಂಡಸಾಗಿ ಹುಟ್ಟಿದ್ಯಾಮ ಅವ್ರ ತಕ್ಕ ಅವ್ರು ಹೆಂಗಿರ್ಬೇಕ, ಏನೇನ ಕೆಪಾಸಿಟಿ ಇಟ್ಕೋಬೇಕು ಇಟ್ಕೊಂಡ ಬಿಟ್ಟಿರ್ತಾರ. ಏನ ನೀ ಎಲ್ಲರ ಅನುಮನಿ ಹೊಟ್ಟೆ ಡುಮ್ಮ ಕೈಕಾಲ್ ಸದ ಅನ್ನೋ ನೀ ಇದೆ ಅಂತೇಳಿ ನಿನ್ನ ಶರೀರ ನೋಡಿ ಇನ್ನೊಬ್ರು ಎಳಿಬೇಡ. ಆಣಿ ಅಂತ ಆಣಿ ನಾ ಬರೀ ಇರಿ ಮುಂದಾಗ ಇರಿ ಏನ್ ಮಾಡವ ಅದಕ್ಕ ಬಿಡ. ನಮ್ಮ ಪ್ರೇರೇಪದ ಒಂದು ಹಾಡ್ಬೇಕಾಗೈತಿ, ಅದನ್ನ ನೆಕ್ಸ್ಟ್ ಹಾಡೋಣ ಅಂತ. ಈಗ ಒಂದು ಹಂಗ ಹುರುಪಿಲೇಕ.
ನವಿಲೇನು ಕುಣಿಬೇಕು, ಕೋಗಿಲೆಯು ಹಾಡಬೇಕು. ನವಿಲೇನು ಕುಣಿಬೇಕು, ಕೋಗಿಲೆಯು ಹಾಡಬೇಕು. ಎಷ್ಟು ಚಂದ ಐತಿ ಇದ್ರೊಳಗ ಒಂದು ಕುಂತಾದೇವಿ ಏನಾತ ನಿನ್ಗಾಗಲೇ ಸಾರಾಂಶ ಬಿಟ್ಟಿದ್ಯಾ. ಏನಾರ ಮಾಡಿ ಕೌರವರ ಪಾತ್ರ ಐತ ಬಿಟ್ಟು ಹಾಡಿದ್ರ ನಾ ಯಾಕೆ ತಗೊಂಡಿದ್ದೆ ಅಂದ್ರ ನಿನ್ನೆ ಗಾಮನಗಟ್ಟೆ ಕೌರವರ ಪಾತ್ರನ ಹಾಡಿದ್ದೆ ಇಲ್ಲಿ ಮತ್ತು ಅವನ್ನ ನೀ ಇಲ್ಲಿ ಹಾಡಬಾರ್ದಲ್ಲ, ಅದಕ್ಕೆ ನಾನು ಒಂದೇಕ ತಗೊಂಡಿದ್ದೆ. ಅದ್ರ ನೀ ಅದನ್ನ ಕೌರವರ ಪಾತ್ರ ಇವತ್ತು ಬಿಟ್ಟ ಬಿಟ್ಟೆ. ಕೇಳಿ ಹೇಳ್ತಾನೆ. ಕುಂತಾದೇವಿ ಸೂರ್ಯದೇವನಿಂದ ಮದುವೆ ಆಗದಂಗ ಒಂದು ಮಗನ್ ಹಡಳ. ಮನ್ಯಾಗ ಅಪ್ಪಗೂ ಗೊತ್ತಿಲ್ಲ, ಸಾಕು ತಾಯಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಮುಂದೆ ಏನು ಮಾಡ್ಯಾಳ ದಾಸಿ ಕರ್ಕೊಂಡ ಗೊತ್ತಾಗಲಿಲ್ಲೇನ ಹಡಿವಾಗ, ತಿಂಡಿಗೆದ ಸೂರ್ಯನ ಕರಿವಾಗ, ಬಿಟ್ಟು ಹೊಂಟಿ ಮಗನ ನೀರಾಗ, ಹೊಡಿಯವ್ರಿಲ್ಲ ನಿನ್ನ ಮಾರಿ ಮ್ಯಾಗ. ಗೊತ್ತಾಗಲಿಲ್ಲೇನ ಹಡಿವಾಗ, ಅಟಕ ಬಿದ್ದ ಸೂರ್ಯನ ಕರಿವಾಗ, ಬಿಟ್ಟು ಹೊಂಟಿ ಮಗನ ನೀರಾಗ, ಹೊಡೆಯವರಿಲ್ಲ ನಿನ್ನ ಕರೆದ ಮಾರಿ ಮ್ಯಾಗ. ಬಿಟ್ಟು ಹೊಂಟಿ ಮಗನ ನೀರಾಗ, ಹೊಡೆಯವರಿಲ್ಲ ನಿನ್ನ ಕರೆದ ಮಾರಿ ಮ್ಯಾಗ.